ಇದ್ರು. ಅದರ ಉದ್ದೇಶ ಏನಿತ್ತು ಅಂದರೆ, ಈ ನಮ್ಮ ಆಕ್ಟ್ರಾಯ್ ಪದ್ಧತಿ ತೆಗಿಬೇಕು, ಅದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ ಇಡೀ ಭಾರತದಲ್ಲೇ. ಅದನ್ನು ನಾವು ಮುಕ್ತಾಯ ಮಾಡಿದ್ರೆ ನ್ಯಾಚುರಲಿ ನಿಮ್ಮ ಸರಕು ಸಾಗಣೆ ಮತ್ತು ಟ್ರಾನ್ಸ್ಪೋರ್ಟು ಈಸಿ ಆಗ್ತದೆ. ಇಲ್ಲಾಂದರೆ ಕಾಶ್ಮೀರ್ಲಿಂದ ಹೊರಟಂಥ ಒಂದು ಟ್ರಾನ್ಸ್ಪೋರ್ಟ್ ಅಥವಾ ಲಾರಿ, ಸರಕು ಸಾಮಾನು ಏನೇ ಇರಲಿ, ಇಲ್ಲಿ ತಮಿಳ್ನಾಡಿಗೆ ಹೋಗಿ ಮುಟ್ಟಬೇಕಾದ್ರೆ ಎಷ್ಟೋ ಆಬ್ಸ್ಟಿಕಲ್ ಪ್ರತಿಯೊಂದು ಮುನ್ಸಿಪಾಲ್ಟಿಗೆ ನಿಲ್ಲಿಸಬೇಕು, ಪ್ರತಿಯೊಂದು ಕಡೆ ಲಂಚ ಕೊಡಬೇಕು. ಅದಕ್ಕಾಗಿ ಅಂದಿನ ಕೇಂದ್ರ ಸರ್ಕಾರ ಒಂದು ಕಮಿಟಿಯನ್ನು ರಚಿಸಿತು. ಆ ಕಮಿಟಿ ಪ್ರತಿ ಸ್ಟೇಟ್ನಾಗೂ ಇತ್ತು. ನಮ್ಮ ರಾಜ್ಯದಲ್ಲಿ ನನಗೆ ಪ್ರಥಮ ಬಾರಿಗೆ ಆ ಒಂದು ಹುದ್ದೆಯನ್ನು ಸಿಕ್ಕಿತ್ತು. ಅದನ್ನು ನಾನು ಪ್ರಾಮಾಣಿಕವಾಗಿ ಮಾಡಿ ಅದನ್ನು ಸುಪ್ರೂತ್ ಮಾಡಿದ ಮೇಲೆ ರಿಪೋರ್ಟು ಪುನಃ ನನಗೆ ಒಂದು ವರ್ಷನಲ್ಲೇ ಅವರು ಶಿಕ್ಷಣ ಸಚಿವನಾಗಿ ನೇಮಕ ಮಾಡಿದರು. ಆ ಒಂದು ಆಕ್ಟ್ರಾಯ್ ಸಂದರ್ಭದಲ್ಲಿ ನಾನು ದಾವಣಗೆರೆಗೆ ಭೇಟಿ ಕೊಟ್ಟಿದ್ದೆ. ಆವಾಗ ನಮ್ಮ ಹಿರಿಯರಾದ ಶಿವಶಂಕರಪ್ಪನವರು ಅಧ್ಯಕ್ಷರಾಗಿದ್ದರು. ನಾವೇನೇ ಪ್ರಶ್ನೆ ಮಾಡಬೇಕಾದ್ರೆ ಅಧ್ಯಕ್ಷರಿಗೆ ಮಾಡಬೇಕಲ್ಲ. ಸೊ ಆವಾಗ ಅವರು ಭಾಳ ಸಿಂಪಲ್ ಆಗಿ, ಅಂದರೆ ಈಗೂ ಸಿಂಪಲ್ಲೇ ಇದ್ದಾರೆ, ಬಟ್ ಆವಾಗಿನ ಡ್ರೆಸ್ ಅವ್ರದ್ದು ಪೈಜಾಮ ಮತ್ತು ಶರ್ಟ್ ಇತ್ತು, ಹಿಂಗೆ ಮಡಚಿ ಅತ್ಯಂತ ಒಳ್ಳೆ ಒಳ್ಳೆ ಶರ್ಟ್ಗಳು ಹಾಕ್ತಿದ್ರು ಅವಾಗ. ಈಗ ಖಾದಿಗೆ ಬಂದಿದ್ದಾರೆ, ಸ್ವಲ್ಪ ಹಾಫ್ ಶರ್ಟು ಇದು. ಸೊ ಆವಾಗ ನ್ಯಾಚುರಲಿ ಅವರು ಭಾಳ ಪಾಪ್ಯುಲರ್ ಆಗಿದ್ದರು. ನಾನು ಹೇಳ್ಬಹುದು, ಅಲ್ಲಿ ಕಮ್ಯುನಿಸ್ಟರ ದಬ್ಬಾಳಿಕೆ, ದಬ್ಬಾಳಿಕೆ ಅಂತ ಹೇಳೋದಿಲ್ಲ, ಕಮ್ಯುನಿಸ್ಟರ ಪ್ರಭಾವ ಭಾಳ ಇತ್ತು. ಅವ್ರು ಯಾರೋ ಒಬ್ಬರು ಪಂಪಾಪತಿ ಅವರು ಈ ಮಿಲ್ ವರ್ಕರ್ಗಳಿದ ಅವರು ಇವರು ಜೊತೆಯಲ್ಲಿದ್ದು ಸ್ವಲ್ಪ ಯಾವಾಗಲೂ ದಾವಣಗೆರೆ ಅದು ಕಮ್ಯುನಿಸ್ಟರ ಕೈಯಲ್ಲೇ ಮುನ್ಸಿಪಾಲ್ಟಿ ಇರ್ತಿತ್ತು. ಆದರೆ ಅದನ್ನು ಅವರಿಂದ ತೆಗೆದುಕೊಂಡು ಅಧ್ಯಕ್ಷ ಆದವರು, ಕಾಂಗ್ರೆಸ್ ಪಾರ್ಟಿಗೆ ಜೀವ ಕೊಟ್ಟವರು ಅಂದರೆ ನಮ್ಮ ಶಿವಶಂಕರಪ್ಪನವರು.
ಇಲ್ಲಾಂದ್ರೆ ಯಾಕಂದ್ರೆ ಅಲ್ಲಿ ಸಾಕಷ್ಟು ಮಿಲ್ಗಳಿದ್ವು, ಆ ಮಿಲ್ಲೆಲ್ಲ ಕ್ಲೋಸ್ ಆದವು. ಕ್ಲೋಸ್ ಆದಮೇಲೆ ಜನ ಅವರು ರಿಯಲೈಸ್ ಮಾಡಿದ್ರು, ನಾವು ಇದೇ ರೀತಿಯಾಗಿ ನಮ್ಮ ನಗರವನ್ನು ಬೆಳೆಸಿದ್ರೆ ಅಥವಾ ಇಂಥ ಜನರ ಕೈಯಲ್ಲಿ ಕೊಟ್ಟರೆ ಸರಿ ಇಲ್ಲ ಅಂತ ಹೇಳಿ ಶಿವಶಂಕರಪ್ಪನವರಿಗೆ ಅಲ್ಲಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಅವರ ಕೈಯಿಂದ ಇಡೀ ಸಿಟಿಯನ್ನು ಡೆವಲಪ್ ಮಾಡೋಕ್ಕೆ ಅವರಿಗೆ ಒಂದು ಅವಕಾಶ ಆಯಿತು. ಅವರಿಗೆ ಸರ್ಕಾರದಲ್ಲಿಯೂ ಕೂಡ ಸಾಕಷ್ಟು ಬೆಂಬಲ ಇತ್ತು. ಒಂದು ಕಡೆ ಕೆ ಎಚ್ ರಂಗನಾಥ್ ಇದ್ದರು, ಇನ್ನೊಂದು ಕಡೆ ಬಸವಲಿಂಗಪ್ಪನವರಿದ್ದರು, ಸಿದ್ದವೀರಪ್ಪನವರಿದ್ದರು. ಇವರೆಲ್ಲರೂ ಅವರಿಗೆ.